RCB cricket ಜಗತ್ತಿನ ಶ್ರೀಮಂತ ಲೀಗ್, ಐಪಿಎಲ್ನ ಬಿಗ್ಗೆಸ್ಟ್ ಬ್ರ್ಯಾಂಡ್. ಐಪಿಎಲ್ ಇತಿಹಾಸದಲ್ಲಿ ಆರ್ಸಿಬಿಗಿರುವ ಕ್ರೇಜ್, ಖ್ಯಾತಿ ಬೇರ್ಯಾವ ತಂಡಗಳಿಗೂ ಇಲ್ಲ ಅಂದರೆ ತಪ್ಪಿಲ್ಲ. 17 ವರ್ಷ ಕಪ್ ಬರ ಎದುರಿಸಿದ್ದ ಆರ್ಸಿಬಿ 18ನೇ ವರ್ಷ ಕಪ್ಗೆ ಮುತ್ತಿಕ್ಕಿತ್ತು. ಆದರೆ ಈ ಸಂದರ್ಭ 18 ಗಂಟೆಯೂ ಇರಲಿಲ್ಲ. ಸಂಭ್ರಮದ ಮನೆಯಲ್ಲಿ ಸೂತಕ ಆವರಿಸಿತು. ಆರ್ಸಿಬಿ ವಿಜಯೋತ್ಸವಕ್ಕೆ ಸಾಕ್ಷಿಯಾಗಬೇಕಿದ್ದ ಆರ್ಸಿಬಿಯ 11 ಜನ ಫ್ಯಾನ್ಸ್ ಕಾಲ್ತುಳಿತದಲ್ಲಿ ಪ್ರಾಣ ಕಳೆದುಕೊಂಡರು. ಆರ್ಸಿಬಿ ಪಾಲಿಗೆ ಭಾಗ್ಯವಾಗಬೇಕಿದ್ದ ಕಪ್ ಅಕ್ಷರಶಃ ಶಾಪವಾಯಿತು. ಕಾಲ್ತುಳಿತದ ದುರಂತದ ಆಘಾತದಿಂದಲೇ ಆರ್ಸಿಬಿ ಫ್ಯಾನ್ಸ್ ಇನ್ನೂ ಹೊರಬಂದಿಲ್ಲ. ಆದರೆ ಅದಾಗಲೇ ಮತ್ತೊಂದು ಸುದ್ದಿ ಬರ ಸಿಡಿಲ್ನಂತೆ ಅಪ್ಪಳಿಸಿದೆ. ಐಪಿಎಲ್ ಕಪ್ ಎತ್ತಿ ಹಿಡಿದ ಬೆನ್ನಲ್ಲೇ ಆರ್ಸಿಬಿ ತಂಡ ಮಾರಾಟಕ್ಕಿದೆ, ಆರ್ಸಿಬಿ ಮಾಲೀಕತ್ವ ಬದಲಾಗಲಿದೆ ಅನ್ನುವ ಸುದ್ದಿ ಹರಡಿದೆ. ಕಪ್ ಗೆದ್ದ ನಂತರ ಆರ್ಸಿಬಿ ಕ್ರೇಜ್ ಮತ್ತಷ್ಟು ಹೆಚ್ಚಾಗಿದೆ. ಅದಕ್ಕೆ ಜೂನ್ 3ರ ಫೈನಲ್ ನಂತರ ದೇಶದಾದ್ಯಂತ ನಡೆದ ಸಂಭ್ರಮವೇ ಅದಕ್ಕೆ ಸಾಕ್ಷಿಯಾಗಿದೆ. ಆರ್ಸಿಬಿ ಫ್ಯಾನ್ಸ್ ಸೆಲೆಬ್ರೇಷನ್ ಕಂಡು ಐದೈದು ಬಾರಿ ಐಪಿಎಲ್ ಕಪ್ ಗೆದ್ದ ತಂಡಗಳ ಫ್ಯಾನ್ಸ್ ದಂಗಾಗಿ ಹೋಗಿದ್ರು. ಬೆಂಗಳೂರಿನ ವಿಧಾನಸೌಧದ ಮೆಟ್ಟಿಲುಗಳಲ್ಲಿ ನಡೆದ ಸನ್ಮಾನ ಕಾರ್ಯಕ್ರಮ ಕಣ್ತುಂಬಿಕೊಳ್ಳಲು ಲಕ್ಷ ಲಕ್ಷ ಜನ ಹರಿದು ಬಂದಿದ್ರು. ಇದಿಷ್ಟೇ ಅಲ್ಲ, ಐಪಿಎಲ್ ಚಾಂಪಿಯನ್ ಆದ ಮೇಲೆ ಆರ್ಸಿಬಿಯ ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ಆಕಾಶಕ್ಕೇರಿದೆ. ಇಷ್ಟೆಲ್ಲ ಆದರೂ ಆರ್ಸಿಬಿ ಮಾರಾಟ ಮಾಡಲು ಕಾರಣವೇನು ಅನ್ನುವ ಪ್ರಶ್ನೆ ಮೂಡೋದು ಸಹಜ. ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಕೇಂದ್ರ ಆರೋಗ್ಯ ಇಲಾಖೆಯ ಸೂಚನೆಯ ಮೇರೆಗೆ ಐಪಿಎಲ್ನಲ್ಲಿ ಹೊಸ ನಿಯಮ ಜಾರಿಗೆ ತರಲು ಬಿಸಿಸಿಐ ಮುಂದಾಗಿದೆ. ಅಷ್ಟಕ್ಕೂ ಹೊಸ ನಿಯಮವೇನೆಂದರೆ, ತಂಬಾಕು ಮತ್ತು ಆಲ್ಕೋಹಾಲ್ ಬ್ರ್ಯಾಂಡ್ಗಳ ಜಾಹೀರಾತು ನಿಷೇಧ ಹೇರುವ ಸಾಧ್ಯತೆ ಇದೆ. ಈಗಾಗಲೇ ಆರೋಗ್ಯ ಇಲಾಖೆ ಕ್ರಿಕೆಟಿಗರಿಂದ ಮಾದಕ ವಸ್ತುಗಳ ಪ್ರಚಾರ ಮಾಡಿಸದಂತೆ ಬಿಸಿಸಿಐಗೆ ಖಡಕ್ ಸೂಚನೆ ನೀಡಿದೆ. ಈ ನಿಯಮ ಜಾರಿಯಾದರೆ ಆರ್ಸಿಬಿ ಫ್ರಾಂಚೈಸಿ ಸಂಕಷ್ಟಕ್ಕೆ ಸಿಲುಕಲಿದೆ. ಯಾಕಂದ್ರೆ ಖುದ್ದು ಆರ್ಸಿಬಿ ತಂಡ ಡಿಯಾಜಿಯೋ ಅನ್ನುವ ಮದ್ಯ ತಯಾರಿಕಾ ಕಂಪನಿಯ ಒಡೆತನದಲ್ಲಿದೆ. ಡಿಯಾಜಿಯೋ ಬ್ರಿಟನ್ ಮೂಲದ ಕಂಪನಿಯಾಗಿದ್ದು, ಭಾರತದಲ್ಲಿರುವ ತನ್ನ ಅಂಗಸಂಸ್ಥೆ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ಅನ್ನುವ ಆಲ್ಕೋಹಾಲ್ ಕಂಪನಿಯ ಮೂಲಕ ಆರ್ಸಿಬಿ ಫ್ರಾಂಚೈಸಿ ಹೊಂದಿದೆ. ಹೀಗಾಗಿ ಬಿಸಿಸಿಐ ಹೊಸ ರೂಲ್ಸ್ ಜಾರಿ ಮಾಡಿದರೆ ಡಿಯಾಜಿಯೋ ಮಾಲೀಕತ್ವದಲ್ಲಿ ಆರ್ಸಿಬಿ ಐಪಿಎಲ್ನಲ್ಲಿ ಕಾಣಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಪ್ರಸ್ತುತ ಆರ್ಸಿಬಿ ಮೌಲ್ಯ ಸುಮಾರು $2 ಬಿಲಿಯನ್, ಅಂದ್ರೆ ಭಾರತೀಯ ರೂಪಾಯಿ ಮೌಲ್ಯದಲ್ಲಿ ಬರೋಬ್ಬರಿ 17,000 ಕೋಟಿ ರೂಪಾಯಿ. ಈ ಮೊತ್ತಕ್ಕೆ ಆರ್ಸಿಬಿ ತಂಡವನ್ನ ಖರೀದಿಸಲು ಯಾರಾದರೂ ಮುಂದಾದರೆ ಆರ್ಸಿಬಿ ಫ್ರಾಂಚೈಸಿ ಹೊಸ ಮಾಲೀಕರ ಪಾಲಾದರೂ ಅಚ್ಚರಿ ಇಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೆ ರಾಯಲ್ ಚಾಲೆಂಜ್ ಅನ್ನುವ ಮದ್ಯದ ಬ್ರ್ಯಾಂಡ್ ಹೆಸರಿನಲ್ಲಿ ಜನ್ಮ ತಾಳಿದ ಆರ್ಸಿಬಿ ಇಂದು ದೊಡ್ಡ ಸಾಮ್ರಾಜ್ಯವಾಗಿ ಬೆಳೆದಿದೆ. ಲಿಕ್ಕರ್ ಜಗತ್ತಿನ ದೊರೆ ವಿಜಯ್ ಮಲ್ಯ 2008ರಲ್ಲಿ ಬೆಂಗಳೂರು ಫ್ರಾಂಚೈಸಿಯನ್ನ ಖರೀದಿ ಮಾಡಿದ್ರು. ಮುಂಬೈ ತಂಡದ ಬಿಡ್ ಸೋತಾಗ ತಮ್ಮದೇ ರಾಜ್ಯದ ತಂಡವನ್ನ ಸುಮಾರು 650 ಕೋಟಿ ರೂಪಾಯಿಗೆ ಖರೀದಿ ಮಾಡಿದ್ರು. ತಂಡಕ್ಕೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಹೆಸರಿಟ್ರು. ಈ ವಿಷಯವನ್ನ ಸಂದರ್ಶನವೊಂದರಲ್ಲಿ ಸ್ವತಃ ವಿಜಯ್ ಮಲ್ಯ ರಿವೀಲ್ ಮಾಡಿದ್ದರು.
ವಿಜಯ್ ಮಲ್ಯಾಗೆ ಕ್ರಿಕೆಟ್ ಅಂದ್ರೆ ಇಷ್ಟ, ಹೀಗಾಗಿ IPL ತಂಡವನ್ನು ಖರೀದಿಸಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿದ್ದವು. ಆದರೆ ನಾನು ತಂಡ ಖರೀದಿಸಿದ ಏಕೈಕ ಉದ್ದೇಶ ರಾಯಲ್ ಚಾಲೆಂಜ್ ವಿಸ್ಕಿ ಬ್ರ್ಯಾಂಡನ್ನು ಉತ್ತೇಜಿಸುವುದಾಗಿತ್ತು. ವ್ಯವಹಾರಿಕ ಉದ್ದೇಶದಿಂದ ತಂಡ ಖರೀದಿ ಮಾಡಿದ್ದೆ. ಈ ಕಾರಣದಿಂದ ತಂಡವನ್ನು ರಾಯಲ್ ಚಾಲೆಂಜರ್ಸ್ ಅಂತ ಕರೆಯಲಾಯಿತು ಎಂದು ಮಲ್ಯ ಹೇಳಿಕೊಂಡಿದ್ದಾರೆ. ಅದೇನೇ ಇರಲಿ, ಒಂದೆಡೆ RCB ಮಾರಾಟಕ್ಕಿದೆ ಅನ್ನುವ ಸುದ್ದಿ ಜೋರಾಗಿ ಕೇಳಿ ಬರ್ತಿದೆ. ಮತ್ತೊಂದೆಡೆ ಡಿಯಾಜಿಯೋ ಕಂಪನಿ ಅದೆಲ್ಲ ಸುಳ್ಳು ಅಂತ ಹೇಳ್ತಿದೆ. ಆದರೆ ಮುಂದಿನ IPLನೊಳಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗಲಿದೆ. ನಿಮ್ಮ ಪ್ರಕಾರ ಈ ಕ್ರಿಕೆಟ್ ಅನ್ನೋದು ಕೇವಲ ಬಿಸ್ನೆಸ್ ಆಗಿ ಬದಲಾಗ್ತಿದೆಯಾ? ಕಾಮೆಂಟ್ ಮಾಡಿ.